ನಮಸ್ಕಾರ ಪ್ರಿಯ ವೀಕ್ಷಕರೇ, Alemari manasu motivationkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಗ್ರಾಮದ ಪ್ರಸಿದ್ಧಿಯಾಗಿರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೇನೆ. ರಜಾ ದಿನಗಳಲ್ಲಿ, ವೀಕೆಂಡ್ನಲ್ಲಿ, ಹಬ್ಬ ಹರಿದಿನಗಳಲ್ಲಿ ಮೈಸೂರು ಚಾಮುಂಡಮ್ಮನಿಗಿಂತ ಯಾವುದೇ ರೀತಿಯಿಂದಲೂ ಕಡಿಮೆ ಇಲ್ಲದಂತೆ ಜನ ಸೇರ್ತಾರೆ. ಅಷ್ಟು ಪ್ರಸಿದ್ಧಿಯಾಗಿದೆ ಈ ದೇವಸ್ಥಾನ ವೀಕ್ಷಕರೇ. ಇದಕ್ಕೆ ಸಾಕ್ಷಿ, ಪುರಾವೆ, ಪುಷ್ಟಿ ಕೊಡಬೇಕು ಅಂದರೆ ಇಲ್ಲಿ ನಿಂತಿರ್ತಕ್ಕಂಥ ವೆಹಿಕಲ್ಗಳ ಸಾಲು ಸಾಲುಗಳನ್ನೇ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಳ್ಳಿಯಿಂದ ಜನ ಬಸ್ಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ, ಕಾರ್ಗಳಲ್ಲಿ ಬರ್ತಾ ಇದ್ದಾರೆ, ಸ್ವಂತ ವೆಹಿಕಲ್ ಇರ್ತಕ್ಕಂಥವ್ರು ವೆಹಿಕಲಲ್ಲಿ ಬರ್ತಾ ಇದ್ದಾರೆ, ಸಾರ್ವಜನಿಕ ವಾಹನಗಳಲ್ಲಿ ಬರ್ತಾ ಇದ್ದಾರೆ, ಆಟೋಗಳಲ್ಲಿ 10-15 ಜನ ಬರ್ತಾ ಇದ್ದಾರೆ, ಟೂ ವೀಲರ್ಸಲ್ಲಿ ಬರ್ತಾ ಇದ್ದಾರೆ. ತಾಲೂಕು ಕೇಂದ್ರ, ಜಿಲ್ಲಾ ಕೇಂದ್ರ, ಅಂತರ್ಜಿಲ್ಲಾ ಕೇಂದ್ರಗಳಿಂದ ಇಡೀ ರಾಜ್ಯದಾದ್ಯಂತ ಹೆಸರುವಾಸಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ಚಾಮುಂಡಿ ಅಮ್ಮನವರ ಗೌಡಗೆರೆ ದೇವಸ್ಥಾನ ಬಹಳ ಪ್ರಸಿದ್ಧಿಗೆ ಬಂದಿದೆ ಇತ್ತೀಚೆಗೆ. ಇತ್ತೀಚಿನ ವರ್ಷಗಳಲ್ಲಂತೂ ಹೇಳತೀರದಂಥ ಜನಜಂಗುಳಿ ಸೇರ್ತಾ ಇದೆ ಇಲ್ಲಿ. ಇದಕ್ಕೆ ಸಾಕ್ಷಿ ಈಗ ನೀವು ಎದುರುಗಡೆ ಕಾಣ್ತಾ ಇರ್ತಕ್ಕಂಥ ಜನಸ್ತೋಮವೇ ಸಾಕ್ಷಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಸೇರಿದ್ದಾರೆ ಜನ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಇದು ಇತರೆ ಪ್ರಸಿದ್ಧ ದೇವಸ್ಥಾನಗಳಿಗೂ ಕಡಿಮೆ ಇಲ್ಲದಂತೆ ಜನ ಸೇರಿದ್ದಾರೆ ಅಂತ ಹೇಳಿದ್ರೆ ಎಷ್ಟು ಪ್ರಖ್ಯಾತಿಗೊಂಡಿದೆ, ಜನ ಹೇಗೆ ಮುಗಿಬಿದ್ದು ಬರ್ತಾ ಇದ್ದಾರೆ ಅನ್ನೋದನ್ನ ನೀವು ಕಾಣ್ಬೋದು ಸ್ನೇಹಿತರೆ.
ಈಗ ನೀವು ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು ಚಾಮುಂಡೇಶ್ವರಿ ಅಮ್ಮನವರ ಪಂಚಲೋಹದ ಪ್ರತಿಮೆ. ಈ ಪ್ರತಿಮೆ ಅತಿ ಎತ್ತರದ್ದಾದಂಥ ಪ್ರತಿಮೆ. ಈ ಅಮ್ಮನ ಪ್ರತಿಮೆ ಇಷ್ಟು ದೊಡ್ಡದು ರಾಜ್ಯದಲ್ಲಿ ಬೇರೆಲ್ಲೂ ನಾವು ಕಾಣಕ್ಕೆ ಬರೋದಿಲ್ಲ. ಆದ್ದರಿಂದ ಇದು ಇಷ್ಟು ಖ್ಯಾತಿ ಗಳಿಸಿದೆ. ಜೊತೆಗೆ ಇಲ್ಲಿಯ ಸ್ಥಳ ಮಹಿಮೆನೂ ಕೂಡ ಇದಕ್ಕೆ ಕಾರಣವಾಗಿದೆ ಸ್ನೇಹಿತರೆ. ಈಗ ನೋಡಿ, ನೀವು ದೇವಸ್ಥಾನದೊಳಗಡೆ ಹೋಗ್ತಾ ಇರ್ತಕ್ಕಂಥ ಜನಜಂಗುಳಿಗಳನ್ನು ನೋಡಿ ಹೇಗೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ಮೈಗಂಟಿದಂತೆ, ಜಾಗವೇ ಇಲ್ಲದಂತೆ, ಎಡೆಬಿಡದಂತೆ ಹೇಗೆ ಸೇರ್ಕೊಂಡಿದ್ದಾರೆ ಜನಸ್ತೋಮ ಅಂತ ಹೇಳಿ. ಭಕ್ತರು ಸಾಗರೋಪಾದಿಯಲ್ಲಿ ಬಂದು ನೆರಿತಾ ಇದ್ದಾರೆ. ಬಹಳ ಅತಿ ಶೀಘ್ರದಲ್ಲೇ ಈ ದೇವಸ್ಥಾನ ಪ್ರಖ್ಯಾತಿಗೊಂಡಿದೆ. ಸುಮಾರು ವರ್ಷಗಳ ಹಿಂದೆ ಈ ಮಟ್ಟದ ಖ್ಯಾತಿ ಕಾಣ್ತಾ ಇರಲಿಲ್ಲ. ಇತ್ತೀಚೆಗಂತೂ ಭಕ್ತ ಜನಾಶಯರು ಮುಗಿಬಿದ್ದು ಬರ್ತಾ ಇದ್ದಾರೆ ಸ್ನೇಹಿತರೆ. ಈಗ ಎದುರುಗಡೆ ನೀವು ನೋಡ್ತಾ ಇರ್ತಕ್ಕಂಥದ್ದು ಬಸಪ್ಪನ ಸನ್ನಿಧಿ, ಬಸಪ್ಪನ ಗದ್ದುಗೆ ಅಂತೇಳಿ. ಆ ಬಸಪ್ಪನ ಗದ್ದುಗೆ ಸುತ್ತ ಹೇಗೆ ತೆಂಗಿನಕಾಯಿಗಳನ್ನು ಸುಲಿದೇ ಇರ್ತಕ್ಕಂಥ ಉಂಡೆ ತೆಂಗಿನಕಾಯಿಗಳನ್ನು ಹೇಗೆ ಪೇರ್ಸಿಟ್ಟಿದ್ದಾರೆ ಅಂತೇಳಿ ನೋಡಿ ಸ್ನೇಹಿತರೆ. ಆ ಬಸಪ್ಪ ಮಂಟಪ ಇದೆಯಲ್ಲ, ಗದ್ದುಗೆ ಮಂಟಪ, ಅದರ ಪೂರ್ತಿ ಏರಿಯಾಗ್ತಾಗೆ ಹಾಕಿದ್ದಾರೆ ಸ್ನೇಹಿತರೆ. ನೋಡಿ ಎಷ್ಟು ರಾಶಿ ರಾಶಿ ತೆಂಗಿನಕಾಯಿಗಳು ಬಿದ್ದಿವೆ. ಈ ತೆಂಗಿನಕಾಯಿಗಳನ್ನು ಯಾತಕ್ಕೆ ತರ್ತಾರೆ ಭಕ್ತಾದಿಗಳು ಅಂದರೆ, ಬರುವಂಥ ಪ್ರತಿ ಭಕ್ತಾದಿಗಳು ಕೂಡ ಬರುವಾಗ ಜೊತೆಯಲ್ಲಿ ಉಂಡೆ ತೆಂಗಿನಕಾಯಿ ತರ್ತಾರೆ. ತಂದು ಇಲ್ಲಿ ಅಮ್ಮನಿಗೆ ಹರಕೆ ಕಟ್ಕೋತಾರೆ, ಸಂಕಲ್ಪ ಮಾಡ್ಕೋತಾರೆ. ಆ ಇಷ್ಟಾರ್ಥವನ್ನು ಈಡೇರಿಸಪ್ಪ ಅಂತೇಳಿ ಬಿಂದವಿಸ್ಕೊಳ್ತಾರೆ. ಆ ಸಂಕಲ್ಪ ಮಾಡಿ ಆ ಧೂಪ ಸ್ತಂಭಕ್ಕೆ ಸ್ಪರ್ಶಿಸಿ ತೆಂಗಿನಕಾಯನ್ನು ಸುತ್ತ ಏರಿ ಹಾಕ್ದಾಗೆ ಹಾಕಿ ಪೇರಿಸಿಟ್ಟಿದ್ದಾರೆ. ಇದು ಬಹಳ ಪ್ರತೀತಿಯಾಗಿದೆ. ಇಷ್ಟಾರ್ಥಗಳನ್ನು ಭಕ್ತರಿಗೆ ಅಮ್ಮ ಸಿದ್ಧಿಸ್ತಾಳೆ ಅಂತೇಳಿ ಆ ಕಾರಣದಿಂದಲೇ ಜನ ಮುಗಿಬಿದ್ದು ಸಾಗರೋಪಾದಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು. ನೋಡಿ ಹೇಗೆ ನೂಕು ನುಗ್ಗಲಿಂದ ಜನ ಬರ್ತಾ ಇದ್ದಾರೆ. ದೇವಸ್ಥಾನದೊಳಗಡೆ ಹೇಗೆ ಎಂಟ್ರೆನ್ಸ್ ತಗೊಳ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಿ ಸ್ನೇಹಿತರೆ. ನುಗ್ಗುತ್ತಾ ಇದ್ದಾರೆ ಒಬ್ಬರ ಮೇಲೆ ಒಬ್ಬರು, ನೂಕು ನುಗ್ಗಲು. ನೋಡಿ, ಈಗ ನೀವು ಈ ಎದುರುಗಡೆ ಕಾಣ್ತಾ ಇರತಕ್ಕಂಥ ಚಾಮುಂಡಮ್ಮನ ಪಂಚಲೋಹದ ಅತಿ ಎತ್ತರದ ವಿಗ್ರಹದ ಸುತ್ತ ಜನ ಹೇಗೆ ನೆರೆದಿದ್ದಾರೆ ಅಂತ ಪ್ರತಿ ಸಾಲಿನಲ್ಲೂ ಈ ಕಡೆಯಿಂದ ಹೋಗೋದಕ್ಕೆ ಒಂದು ಸಾಲು ಮಾಡಿಕೊಂಡಿದ್ದಾರೆ, ಆ ಕಡೆಯಿಂದ ಬರೋದಕ್ಕೆ ಒಂದು ಸಾಲು ಮಾಡಿಕೊಂಡಿದ್ದಾರೆ. ಅಲ್ಲಿ ಅಮ್ಮನ ಪಾದವನ್ನು ಸ್ಪರ್ಶಿಸಿ ಪುನೀತರಾದಂತೆ ಸಂತುಷ್ಟ ಭಾವದಿಂದ ಹೊರಬರ್ತಾ ಇದ್ದಾರೆ. ಇಲ್ಲಿ ಅಮ್ಮ ಚಾಮುಂಡಮ್ಮ ತನ್ನ ವಾಹನದ ಜೊತೆ ನಿಂತಿರ್ತಕ್ಕಂಥದ್ದು ಎದ್ದು ಬಂದ ರೀತಿಯಲ್ಲಿ ಕಾಣ್ತಾ ಇದೆ ವಿಗ್ರಹ. ಆ ವಿಗ್ರಹವನ್ನು ನೋಡೋದಕ್ಕೆ, ಅದನ್ನು ಸುತ್ತುವರಿಯೋದಕ್ಕೆ, ಅದನ್ನು ಮುಟ್ಟಿ ಪುನೀತರಾಗೋದಕ್ಕೆ, ಸಂತೃಪ್ತ ಭಾವ ಹೊಂದೋದಕ್ಕೆ ಜನ ಮುಗಿಬಿದ್ದು ಬರ್ತಾ ಇದ್ದಾರೆ ಸ್ನೇಹಿತರೆ. ಬಹಳಷ್ಟು ಮುಗಿಬಿದ್ದು ಬರ್ತಾ ಇರೋದನ್ನ ನೀವು ಈ ವಿಡಿಯೋದಲ್ಲಿ ಕಾಣ್ತಾ ಇರ್ಬೋದು. ಅಮ್ಮನ ಮೂಲಮೂರ್ತಿ ದೇವಸ್ಥಾನದೊಳಗಿರ್ತಕ್ಕಂಥದ್ದನ್ನು ನಾವು ವಿಡಿಯೋದಲ್ಲಿ ಸೆರೆ ಹಿಡಿಯೋಕ್ಕಾಗಲ್ಲ. ಆದ್ದರಿಂದ ನಾನು ಈ ಪಂಚಲೋಹದ ವಿಗ್ರಹವನ್ನೇ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.
ತಾವುಗಳು ಕೂಡ ಬಿಡುವಾದಾಗ ಅವಕಾಶವಾದರೆ ಒಮ್ಮೆ ಭೇಟಿ ಕೊಟ್ಟು ಕೃತಾರ್ಥರಾಗಿ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ ಸ್ನೇಹಿತರೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ನೀಡಿ ಸ್ನೇಹಿತರೆ. ನಮಸ್ಕಾರ.